ಫ್ರೆಂಡ್ಸ್, ಈ ಗಾರ್ಡನ್ ಬ್ಲಾಗಲ್ಲಿ ನಾನು ನನ್ನ ಕೈತೋಟದ ಬಸಳೆ ಗಿಡ ಮಳೆ ಬರೋಕ್ಕಿಂತ ಮೊದಲು ಹೇಗಿತ್ತು, ಹಾಗೆ ಮಳೆಗಾಲ ಹಿಡಿದ ಮೇಲೆ ಹೇಗಾಗಿದೆ ಅನ್ನೋದನ್ನು ತೋರಿಸ್ತಾ ಇದ್ದೀನಿ ನೋಡಿ. ಈ ವರ್ಷ ನನ್ನ ಕೈತೋಟದ ಬಸಳೆ ಗಿಡ ತುಂಬಾ ಚೆನ್ನಾಗಿ ಬಂದಿತ್ತು. ತುಂಬ ಜನರಿಗೆ ಇದನ್ನು ನಾನು ಕೊಯ್ದು ಕೊಟ್ಟಿದ್ದೇನೆ ಪದಾರ್ಥ ಮಾಡೋಕ್ಕೆ ಅಂತ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಈ ಬಸಳೆ ಗಿಡ ತುಂಬಾ ಚೆನ್ನಾಗಿದೆ. ಹಾಗೆ ತುಂಬ ಹಸಿರಾಗಿದೆ, ಹಾಗೆ ಇಡೀ ಚಪ್ಪರ ತುಂಬ ಹರಡಿದೆ. ಈ ಬಸಳೆ ಬಳ್ಳಿನ ನಾನು ಹೇಗೆ ಬೆಳೆಸಿದ್ದೀನಿ, ಹಾಗೆ ಯಾವ್ಯಾವ ಗೊಬ್ಬರವನ್ನು ಹಾಕಿದ್ದೀನಿ, ಹಾಗೆ ಹೇಗೆ ಆರೈಕೆ ಮಾಡಿದ್ದೀನಿ ಅನ್ನೋದನ್ನು ಈಗಾಗಲೇ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೀನಿ ನಾನು. ನಿಮಗೆ ಇಷ್ಟ ಇದ್ದರೆ, ಇಂಟ್ರೆಸ್ಟ್ ಇದ್ದರೆ ಆ ವಿಡಿಯೋನ ಚೆಕ್ ಮಾಡ್ಬೋದು. ನೋಡಿ ಹೇಗೆ ದಪ್ಪ ದಪ್ಪ ಕಾಂಡದ ಬಸಳೆ ಬಳ್ಳಿ ಆಗಿದೆ. ಹಾಗೆ ಇದರ ಎಲೆನೂ ಅಷ್ಟೇ ತುಂಬಾ ಅಗಲವಾಗಿರುತ್ತೆ. ಅಷ್ಟು ಚೆನ್ನಾಗಿ ಇದನ್ನು ನಾನು ಆರೈಕೆ ಮಾಡಿದ್ದೆ. ಒಂದು ಸಣ್ಣ ಚಪ್ಪರದಲ್ಲಿ ಎಷ್ಟು ಬಸಳೆ ಬಳ್ಳಿ ಹಬ್ಬಿಟ್ಟು ತುಂಬ ಜನಕ್ಕೆ, ಅಕ್ಕಪಕ್ಕದವರಿಗೆ ಹಾಗೆ ಸ್ನೇಹಿತರಿಗೆ ಎಲ್ರಿಗೂ ಕೊಟ್ಟಿದ್ದೆ. ಅಷ್ಟು ಬಸಳೆ ಆಗಿತ್ತು ಈ ವರ್ಷ. ಈ ಬಸಳೆ ಬಳ್ಳಿ ಏನಿದ್ರು ಬೇಸಿಗೆಗಾಲದಲ್ಲಿ ಮಾತ್ರ ಬೆಳೆಯೋಕ್ಕೆ ಚೆನ್ನಾಗಾಗತ್ತೆ, ಮಳೆಗಾಲದಲ್ಲಿ ಇದು ಅಷ್ಟು ಚೆನ್ನಾಗಿ ಬರಲ್ಲ. ಇನ್ನು ಟೆರೆಸ್ ಗಾರ್ಡನ್ ಎಲ್ಲ ಮಾಡಿದವ್ರು ಬೇಕಾದರೆ ಪಾಟಲ್ಲೇ ಬೆಳೆಸಿ ಮಳೆ ಬೀಳದೇ ಇರುವಂತಹ ಜಾಗದಲ್ಲಿ ಇದನ್ನು ಇಟ್ಟರೆ ಮಳೆಗಾಲದಲ್ಲೂ ಸ್ವಲ್ಪ ಚೆನ್ನಾಗಿ ಬೆಳಿಬೋದು. ಆದರೆ ನಮ್ಮಂಥ ಮಲೆನಾಡಿನಲ್ಲಿ ಮಾತ್ರ ಇದನ್ನು ಮಳೆಗಾಲದಲ್ಲಿ ಬೆಳೆಯೋಕ್ಕೆ ಸಾಧ್ಯನೇ ಇಲ್ಲ. ಒಂದೆರಡು ಮಳೆ ಬಿದ್ದ ಕೂಡಲೇ ನನ್ನ ಬಸಳೆ ಗಿಡ ಎಷ್ಟು ಚೆನ್ನಾಗಿದ್ದಿದೆ, ಹೇಗಾಗಿದೆ ಅನ್ನೋದನ್ನು ನಾನು ತೋರಿಸ್ತೀನಿ ನೋಡಿ ಇವತ್ತಿನ ವಿಡಿಯೋದಲ್ಲಿ. ಇದು ನೋಡಿ ಮಳೆ ಬಿದ್ದ ಮೇಲೆ ನನ್ನ ಬಸಳೆ ಗಿಡ ಹೇಗಾಗಿದೆ ನೋಡಿ. ತುಂಬ ಮಳೆ ಬೀಳೋದ್ರಿಂದ ಇದರ ಎಲೆ ಎಲ್ಲ ಹಳದಿಯಾಗಿದೆ. ನೀರು ಜಾಸ್ತಿ ನಿಲ್ಲಬಾರ್ದು, ಇದಕ್ಕೆ ನೀರು ತುಂಬ ಬೇಕಾಗತ್ತೆ. ಆದರೆ ಬೇಸಿಗೆಯಲ್ಲಿ ಮಾತ್ರ. ಮಳೆಗಾಲದಲ್ಲಿ ನೀರು ಬಿದ್ದು ನೀರು ನಿಂತರೆ ತುಂಬ ಎಲೆ ಮೇಲೆಲ್ಲ ತುಂಬ ನೀರು ಬಿಟ್ಟರೆ ಇದು ಎಲೆ ಎಲ್ಲ ಕೊಳ್ತೋಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗೆ ಹೀಗೆ ನೋಡಿ ಇದು ಬೆಳವಣಿಗೆ ಕುಂಠಿತ ಆಗುತ್ತೆ. ಎಷ್ಟು ದಪ್ಪ ದಪ್ಪ ಇರುವಂತಹ ಕಾಂಡ ನೋಡಿ ಈಗ ಎಷ್ಟು ಸಪೂರ ಆಗಿದೆ ಅಂತ.
ಇದರ ಬುಡಕ್ಕೆ ಯಾವುದೇ ಗೊಬ್ಬರ ಕೊಟ್ಟರೂ ಆಗಲ್ಲ. ಹಾಗೆ ನಾನು ಬೇಸಿಗೆಗಾಲದಲ್ಲಿ ಇದರ ಬುಡಕ್ಕೆ ಸಗಣಿ ನೀರನ್ನು ಹಾಕ್ತಾ ಇದ್ದೆ. ಈ ಮಳೆಗಾಲದಲ್ಲಿ ಎಲ್ಲಾದರೂ ನಾನು ಇದರ ಬುಡಕ್ಕೆ ಸಗಣಿ ನೀರು ಹಾಕಿದೆ ಅಂದರೆ ಇದು ಇನ್ನೂ ಕೊಳ್ತೋಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗೆ ನಮ್ಮ ಕಡೆ ಏನಂದರೆ ಈ ಮಳೆಗಾಲದಲ್ಲಿ ಬಸವನ ಹುಳು ಇರ್ಬೋದು, ಕಂಬಳಿ ಹುಳ ಇರ್ಬೋದು, ಇವೆಲ್ಲ ತುಂಬಾ ಜಾಸ್ತಿ. ಈ ಬಸಳೆ ಸೊಪ್ಪಿನ ಕಾಂಡ ತುಂಬ ಸೂಕ್ಷ್ಮ ಆಗಿರೋದ್ರಿಂದ ಹಾಗೆ ಅಂಟಂಟು ಆಗಿರೋದ್ರಿಂದ ಇದನ್ನು ತಿನ್ನೋಕೆ ತುಂಬಾ ಕೀಟಗಳು ಬರ್ತವೆ. ಬಸವನ ಹುಳಗಂತೂ ಇದನ್ನು ತಿನ್ನೋದಂದರೆ ತುಂಬಾ ಇಷ್ಟ. ಪೂರ್ತಿ ತಿಂದಾಕಿ ತುಂಬ ಹಾಳು ಮಾಡಾಕತ್ತೆ. ಹಾಗಾಗಿ ಮಳೆಗಾಲದಲ್ಲಿ ಈ ಬಸಳೆ ಗಿಡವನ್ನು ನೆಡುವಂತಹ ಪ್ರಯತ್ನ ಮಾಡೋದು ತುಂಬ ವೇಸ್ಟ್ ಅಂತ ನಾನು ಹೇಳ್ತೀನಿ. ಹಾಗೆ ನಾನು ಮೊದಲೇ ಹೇಳಿದಾಗೆ ನಿಮಗೆ ಟೆರೆಸ್ ಗಾರ್ಡನ್ ಇದ್ದು ಮಳೆ ನೀರು ಬೀಳದೇ ಇರುವಂತಹ ಜಾಗದಲ್ಲಿ ಪಾಟಲ್ಲಿ ನೆಟ್ಟು ಇಟ್ಕೊಂಡ್ರೆ ಬೇಕಾದರೆ ಇದನ್ನು ಬೆಳಿಬೋದು. ಈ ಥರ ಡೈರೆಕ್ಟು ಮಳೆ ಬೀಳುವಂತಹ ಜಾಗದಲ್ಲಿ ಇದನ್ನು ಬೆಳೆಯೋಕ್ಕೆ ತುಂಬಾ ಕಷ್ಟ. ತುಂಬ ಮಳೆ ಬೀಳೋದ್ರಿಂದ ಈ ಬಸಳೆ ಬಳ್ಳಿ ಕೊಳ್ತೋಗುತ್ತೆ. ಹಾಗಾಗಿ ನೆಕ್ಸ್ಟು ನನಗೆ ಅಕ್ಟೋಬರ್ ಹೊತ್ತಿಗೆ ಇದನ್ನು ನೆಡೋಕ್ಕೆ ಒಂದು ಬಳ್ಳಿನೂ ಉಳಿಯಲ್ಲ. ಹಾಗಾಗಿ ಅವಾಗ ನಾನು ಬೇರೆಯವ್ರ ಹತ್ರ ಕೇಳಬೇಕಾಗುತ್ತೆ. ಅದಕ್ಕೋಸ್ಕರ ನಾನು ಈ ಬಳ್ಳಿಯನ್ನು ಸಂರಕ್ಷಣೆ ಮಾಡಿ ಇಟ್ಕೊಳ್ತೀನಿ. ಹೇಗೆ ಅಂತ ನೋಡಿ. ನೋಡಿ, ಹೀಗೆ ಬಳ್ಳಿಯನ್ನು ಒಂದು 2-3 ಅಡಿ ಆಗೋಷ್ಟು ಉದ್ದದ ಬಳ್ಳಿಯನ್ನು ಕಟ್ ಮಾಡಿಟ್ಕೊಂಡು ಇದನ್ನು ಈ ಥರ ಬುಟ್ಟಿಯೊಳಗೆ ಹಾಕಿ ಇಡ್ತೀನಿ. ಇದನ್ನು ಎಲ್ಲಿ ಇಡಬೇಕು ಅಂದರೆ ಮಳೆ ನೀರು ಸ್ವಲ್ಪನೂ ಬೀಳದೇ ಇರುವಂತಹ ಜಾಗದಲ್ಲಿ ಇಟ್ಟರೆ ಇದು ಹೀಗೆ ಚಿಗುರ್ಕೊಂಡಿರುತ್ತೆ. ಮುಂದೆ ನೀವು ನೆಡಬೇಕಾದ್ರೆ ಇದನ್ನೇ ನೆಡ್ಬೋದು. ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. Thank you.